ಯಾವುದು ಮರ್ಡರ್ಗಳಾಗಿದ್ದಾವೆ ಅವು ವೈಯಕ್ತಿಕ ಕಾರಣಕ್ಕೋಸ್ಕರ ಆಗಿರ್ತವೆ.
ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಟ್ಟಿದ್ದಲ್ಲ, ಆ ಹೇಳಿಕೆ ಅವ್ರು ಕೊಡ್ಬೋದಾ? ಅವ್ರ ಕುಟುಂಬದಲ್ಲಿ ಹೆಣ್ಣು ಮಕ್ಕಳೇ ಇಲ್ವಾ? ಇಂತಹ ಸ್ಥಿತಿ ಯಾವ ಹೆಣ್ಮಕ್ಳಿಗೂ ಬರಬಾರ್ದು.
ಎಲ್ಲಿವರೆಗೂ ಹೋರಾಟ ಬೇಕೇ ಬೇಕು. ಆರೋಪಿಗಳನ್ನು ಗಲ್ಲಿಗೆ ಏರಿಸಲೇಬೇಕು, ಬೇಕೇ ಬೇಕು.
ಅದು ನನಗೆ ಬಂದಿರೋ ಮಾಹಿತಿಯ ಪ್ರಕಾರ ಅವರಿಬ್ಬರು ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು. ಅದು ಯಾವಾಗ ಆ ಹೆಣ್ಮಗಳು ದೂರ ಹೋಗಕ್ಕೆ ಶುರು ಮಾಡಿದ್ಲು, ಆಗ ಈ ರೀತಿ ಅವನು ಹುಡುಗ ಹೋಗಿ ಸ್ಟ್ಯಾಬ್ ಮಾಡಿರ್ತಕ್ಕಂಥದ್ದು. ಅದು ಯಾವ ಲವ್ ಜಿಹಾದು ಏನು ಕಾಣಿಸ್ತಿಲ್ಲ. ಅದು ಯಾವ ಲವ್ ಜಿಹಾದು ಏನು.
ದಯಮಾಡಿ ಸಮರ್ಥನೆ ಮಾಡ್ಕೊಳ್ಬೇಡಿ. ಇಲ್ಲಿ ತಾವು ಈಗಾಗಲೇ ಏನು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಏನು ಶ್ರೀ ಬಸವೇಶ್ವರ ಅವರನ್ನ ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳಿ ನೀವು ಕರ್ನಾಟಕದಲ್ಲಿ ಬಿಂಬಿಸಿದ್ದೀರಾ. ಬಸವಣ್ಣನವರು ಇದನ್ನ ಮಾಡ್ತಿದ್ದು, ಇದನ್ನ ಹೇಳ್ಕೊಟ್ಟಿದ್ದು, ಅವ್ರ ವಚನದಲ್ಲಿ ಇದೇನ ಇರೋದು. ಇವತ್ತು ನೋವಿನಲ್ಲಿ ಮುಳುಗಿ ಹೋಗಿದೆ. ಇವತ್ತು ಯಾವ ರೀತಿ ನಮ್ಮ ಹೆಣ್ಣುಮಕ್ಕಳು ಕೆಲಸ ಮಾಡ್ತಕ್ಕಂಥದ್ದು, ಸಾರ್ವಜನಿಕವಾಗಿ ತಿರುಗಾಡ್ತಕ್ಕಂಥದ್ದು, ಸ್ವಾತಂತ್ರ್ಯ ಬಂದು 77 ವರ್ಷ ಆಗಿದೆ. ಆ ಹೆಣ್ಮಗಳನ್ನ, ಆ ಕುಟುಂಬದ ಪರಿಸ್ಥಿತಿ ಏನು ಅಂತಕ್ಕದನ್ನ ಅರ್ಥ ಮಾಡ್ಕೊಳ್ಬಾರ್ದ? ನೀವು ಹೇಳಿಕೆ ಕೊಡಬೇಕಾದ್ರೆ ದಯಮಾಡಿ ತಮಗೆ ಮನವಿಯನ್ನ ಮಾಡ್ತಾ ಇದ್ವಿ ರಾಜ್ಯ ಸರ್ಕಾರಕ್ಕೆ, ಗೃಹ ಮಂತ್ರಿಗಳಿಗೆ.
ಮುಂಚೆ ಲವ್ ಜಿಹಾದ್ ಇಲ್ಲ ಅಂತ ಅವರೇ ಸರ್ಟಿಫೈ ಮಾಡ್ತಾರೆ ಒಂದು. ಮತ್ತೊಂದು, ಪ್ರೀತಿ ನಿರಾಕರಿಸಿದ್ದಕ್ಕೆ ಕೊಲೆ, ಪ್ರೀತಿ ನಿರಾಕರಿಸಿದ್ದಕ್ಕೆ ಕೊಲೆ ಮಾಡ್ಬಿಡ್ಬೋದಾ? ಅದನ್ನು ಯೋಚನೆ ಮಾಡ್ಬೇಕಾಗ್ತದೆ. ಇದನ್ನ ಏನ್ ಮಾಡಕ್ ಕೊಟ್ಟಿದ್ದಾರೆ? ಯಾವ ಸಮುದಾಯನ ಇವರು ಓಲೈಕೆ ಮಾಡ್ಕೊಳಕ್ಕೋಸ್ಕರ ಒಂದು ಹಿಂದೂ ಸಮಾಜದ ಅವಳು ವೀರಶೈವ ಅನ್ನೋದು ಬಿಟ್ಟು ಹಿಂದೂ ಸಮಾಜದ ಹೆಣ್ಮಗಳಾಗಿ ನೋಡ್ಬೇಕಾಗ್ತದೆ ನಾವು. ಪ್ರತಿಯೊಂದು ಪ್ರೀತಿ ನಿರಾಕರಿಸಿದ್ದಕ್ಕೆ ಕೊಲೆ ಮಾಡ್ತಾರೆ ಅಂದ್ರೆ ಯಾವ ಹಂತಕ್ಕೆ ಹೋಗಿದೆ ನಮ್ದು ಈ ಸರ್ಕಾರದಲ್ಲಿ ನಮಗೆ ರಕ್ಷಣೆ ಯಾವ ಲೆಕ್ಕಕ್ಕೆ ಹೋಗಿದೆ ಅಂತ ಯೋಚನೆ ಮಾಡ್ಬೇಕು. ಇವ್ರು ಇದನ್ನ ಬಿಟ್ಬಿಟ್ಟು ಓಲೈಕೆ ರಾಜಕಾರಣನ ಬಿಟ್ಬಿಟ್ಟು ನ್ಯಾಯವಾಗಿ ಯಾರಿಗೆ ತೊಂದರೆ ಆಗಿದೆ ಅಂತವರಿಗೆ ಒಂದು ನ್ಯಾಯ ದೊರಕಿಸಿಕೊಡುವಂತ ಕೆಲಸ ಮಾಡ್ಕೊಂಡು ಹೋದ್ರೆ ಒಳ್ಳೇದು. ಅದು ಬಿಟ್ಕೊಂಡು ಯಾರೋ ಓಲೈಕೆ ಮಾಡಕ್ ಹೋಗ್ಬಿಟ್ಟು ಇವರೇ ಸ್ಟೇಟ್ಮೆಂಟ್ ತನಿಖೆ ಆಗಕ್ ಮುಂಚೆ ಇವರೇ ಅದನ್ನೊಂದು ಕ್ಲೀನ್ ಚಿಟ್ ಕೊಡೋ ಅಂತ ಕೆಲಸಗಳನ್ನ ಯಾವುದೇ ಅಧಿಕಾರಿಗಳಾಗ್ಲಿ ಮತ್ತೆ ಗೃಹ ಮಂತ್ರಿಗಳು ಮಾಡಬಾರ್ದು ಅಂತ ಕೇಳ್ತೀನಿ. ಮತ್ತು ಅವರ ಆತ್ಮಕ್ಕೆ ಶಾಂತಿ.
ಇವತ್ತೊಂದು ಹೋರಾಟನ ಹಮ್ಮಿಕೊಂಡು ನೇಹ ಅವರಿಗೆ ನ್ಯಾಯ ಕೊಡಿಸ್ಬೇಕು, ಅವರ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಸೇರ್ಕೊಂಡಿದ್ವಿ. ಇವತ್ತು ಆ ಕೆಲಸ ಆಗ್ಬಾರ್ದಿತ್ತು. ಯಾಕೆ ಅಂದ್ರೆ ಇವತ್ತು ನಮ್ಮ ಮನೆ ಹೆಣ್ಮಗಳಾದ್ರೂ ಸಹ ಹೆಣ್ಮಗಳೇ ಅಲ್ವಾ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ನೋಡ್ತೀವಿ. ಇವತ್ತು ಏನು ಈ ಕೃತ್ಯನ ಎಸಗಿದಾನೆ, ನಮ್ಮದು ಒಂದೇ ಅಜೆಂಡಾ, ಅವನನ್ನ ಗಲ್ಲಿಗೇರಿಸ್ಬೇಕು, ಅವನಿಗೆ ಯಾವುದೇ ಸರ್ಕಾರಿ ಸವಲತ್ತುಗಳನ್ನ ಕೊಡಬಾರ್ದು ಅಂತೇಳಿ ಮುಖಾಂತರ ಕೇಳ್ಕೊಂತೀನಿ. ಹಾಗೇನೆ ನಾನು ಈ ರಾಜ್ಯ ಸರ್ಕಾರಕ್ಕೆ ನಾನೊಂದು ಕೇಳಲಿಕ್ಕೆ ಇಷ್ಟಪಡ್ತೀನಿ, ತನಿಖೆ ನಡೆದಲ್ಲೇ ನೀವೇ ಹೇಗೆ ನಿರ್ಧಾರ ಮಾಡ್ತೀರಾ? ಅದು ಪ್ರೀತಿ ಮಾಡ್ತಾ ಇದ್ರು, ಲವ್ ಮಾಡ್ತಾ ಇದ್ರು ಅಂತ ನೀವೇ ಹೆಂಗೆ ನಿರ್ಧಾರ ಮಾಡ್ತೀರಾ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ನಾನು ಒತ್ತಾಯ ಮಾಡೋದಿಷ್ಟೇ, ನಮ್ಮ ವೀರಶೈವ ಸಮಾಜ ಮತ್ತು ಎಲ್ಲ ಸಮಾಜದ ಒಟ್ಟಿಗೆ ಕೈ ಜೋಡಿಸ್ಕೊಂಡು ಹೋಗುತ್ತೆ. ಯಾವತ್ತೂ ಸಹ ಯಾರಿಗೆ ಅನ್ಯಾಯ ಆದ್ರೂ ವೀರಶೈವ ಸಮಾಜ ಅವರ ಬೆಂಗಾವಲಾಗಿ ನಿಂತಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಹಿಂದೆ ಸಹ ನಮ್ಮ ಮಂಜಣ್ಣವ್ರು ಹೇಳೋ ತರ ಸೌಜನ್ಯ ಸಾವಾಯ್ತಲ್ಲ, ಅವಾಗ್ಲೂ ಸಹ ವೀರಶೈವ ಸಮಾಜ ಪ್ರತಿಭಟನೆ ಮಾಡಿದೆ. ಹಾಗೇನೆ ಈ ಸರ್ಕಾರ ಒಂದು ವರ್ಗನ ಓಲೈಕೆ ಮಾಡ್ಲಿಕ್ಕೋಸ್ಕರ ರಾಜ್ಯದಲ್ಲಿ ಗಲಭೆನ ಸೃಷ್ಟಿ ಮಾಡಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ಸಿಎಂ ಅವರು ಈ ಹೇಳಿಕೆ ಕೊಟ್ಟಿದ್ದಾರೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ಗಾಂಧೀಜಿ ಅವರ ಕನಸಿತ್ತು, ಮಧ್ಯರಾತ್ರಿ 12 ಗಂಟೆನಲ್ಲಿ ಮಹಿಳೆಯರು ಓಡಾಡಬೇಕು ಅಂತ ಐತಲ್ಲ, ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಗಲು 12 ಗಂಟೆನಲ್ಲೂ ಹೆಣ್ಮಕ್ಳಿಗೆ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಮುಖಾಂತರ ತಿಳಿಸ್ತೀನಿ. ಹಾಗೇನೆ ಅವರ ತಂದೆ ತಾಯಿನೂ ಅಷ್ಟೇ ನಾನು ಹೇಳ್ತೀನಿ. ಯಾಕೆ ಅಂದ್ರೆ ಸಂಸ್ಕಾರಸ್ಥ ಕುಟುಂಬದಲ್ಲಿ ಹುಟ್ಟಬೇಕು ಅಂತ ಹೇಳಿ ನಮ್ಮ ಸಮಾಜ ನಮ್ಗೆ ಹೇಳ್ಕೊಡುತ್ತೆ, ವಿದ್ಯಾವಂತರಾಗಬೇಕು ಅಂತ ಹೇಳ್ಕೊಡುತ್ತೆ. ಅವರ ಅಪ್ಪ ಅಮ್ಮ ಸಮೇತ ವಿದ್ಯಾವಂತರಿದ್ದಾರೆ. ಯಾರ ಇವತ್ತು ಕೊಲೆ ಮಾಡಿರುವಂತ ವ್ಯಕ್ತಿಯ ಅಪ್ಪ ಅಮ್ಮ ಸಮೇತ ವಿದ್ಯಾವಂತರಿದ್ದಾರೆ. ಅವರು ಸರ್ಕಾರಿ ಶಾಲೆನಲ್ಲಿ ಕೆಲಸ ಮಾಡಿಕೊಂಡು ಶಿಕ್ಷಕರಾಗಿ ಕೆಲಸ ಮಾಡ್ಕೊಂಡು ಇದ್ದಂತವರ ಮಗ ಆಗಿರ್ತಾನೆ. ಅವರಿಗೆ ಮನೆಯವರು ಕಲ್ಸ್ಕೊಟ್ಟಂತಹ ಸಂಸ್ಕಾರ ಇದೇನಾ ಅಂತ ಹೇಳಿ ನಾನು ಪ್ರಶ್ನೆ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಇರ್ತಾರೆ ಮತ್ತು ಎಲ್ಲ ಸಮಾಜದವರು ಇದ್ದಾರೆ. ಇವತ್ತು ಏನು ಅಂದ್ರೆ ಇಡೀ ದೇಶನೇ ಬೆಚ್ಚಿ ಬೀಳುವಂತ ಒಂದು ಪ್ರಕರಣ ಆಗಿದೆ. ಯಾಕಂತ ಅಂದ್ರೆ ಇವತ್ತು ಏನ್ ಹತ್ಯೆ ಮಾಡಿದಾನೆ ಆ ಹುಡುಗ ಬಂದ್ಬಿಟ್ಟು ಏನು ಅವಿದ್ಯಾವಂತ ಅಲ್ಲ, ಮತ್ತೆ ಅವರ ತಂದೆ ತಾಯಿ ಸಮೇತ ಅವಿದ್ಯಾವಂತರಲ್ಲ. ಯಾಕೆಂದ್ರೆ ಅವ್ರ ತಂದೆ ತಾಯಿನೂ ಒಂದು ಸರ್ಕಾರಿ ಶಾಲೆನಲ್ಲಿ ಇವರ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ, ಹಾಗೆ ರಿಟೈರ್ಡ್ ಆಗಿರ್ತಾರೆ ಅಂತ ಕೇಳ್ಪಟ್ವಿ. ಯಾಕೆಂದ್ರೆ ಇವತ್ತು ಮನೆಯಲ್ಲಿ ಸಂಸ್ಕಾರ ಕಲ್ಸ್ಕೊಡ್ಬೇಕು ಅನ್ನೋದ್ರೆ ನಮ್ಮ ಸಮಾಜ ನಮಗೆ ಹೇಳ್ಕೊಟ್ಟಿದೆ. ಹೇಗೆ ಅಂದ್ರೆ ನಾವು ಮಾನವ ಧರ್ಮಕ್ಕೆ ಜಯವಾಗ್ಲಿ, ಮಾನವ ಧರ್ಮ ನಮ್ದು ಅನ್ನೋಂಥ ಬದುಕ ಅಂತ ಒಂದು ಸಮಾಜ ನಮ್ದಾಗಿರುತ್ತೆ. ಆದ್ರೆ ಇವತ್ತು ಹೇಯ ಕೃತ್ಯನ ಎಸಗಿದ್ದಾರೆ. ಇವತ್ತು ಬರೀ ವೀರಶೈವ ಸಮಾಜದ ಹುಡುಗಿ ಅಂತ ಹೇಳಿ ನಾವು ಮಾತಾಡ್ತಾ ಇಲ್ಲ. ಇಡೀ ನಮ್ಮ ದೇಶದಲ್ಲಿ ಎಷ್ಟು ಸಮುದಾಯ ಇದೆ, ಯಾವ ಧರ್ಮ ಇದೆ, ಯಾವ ಧರ್ಮದ ಯಾವ ಯುವತಿಗೆ ಅನ್ಯಾಯ ಆದರೂ ಸಹ ನಾವು ಧ್ವನಿ ಎತ್ತೀವಿ ಅಂತ ಹೇಳಿ ಈ ಮುಖಾಂತರ ತಿಳಿಸ್ತೀವಿ. ಹಾಗೆ ನಮ್ದೊಂದು ಮನವಿ ಇದೆ, ಇದರಲ್ಲಿ ಏನಿದೆ ಅಂತ ಓದ್ತೀನಿ. ಇಡೀ ದೇಶವೇ ಬೆಚ್ಚಿ ಬೀಳಿಸುವಂತಹ ಪೈಶಾಚಿಕ ಕೃತ್ಯ ರಾಜ್ಯದ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿರುವ ಬಿವಿಬಿ ಕಾಲೇಜಿನ ಆವರಣದಲ್ಲಿ ಗುರುವಾರ ಮಧ್ಯಾಹ್ನ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಎಂಬುವರ ಫಯಾಜ್ ಕೊಲೆ ಮಾಡಿರುವುದು ಇಡೀ ದೇಶವೇ ತಲೆ ತಗ್ಗಿಸುವ ಕೆಲಸ.